Player. ಅವ್ರಿಗೆ ಯಾವ ರೀತಿಯಲ್ಲಿ ಆಡ್ಬೇಕು ಅಂತ ಅನ್ನಿಸ್ತಿದ್ಯೋ ಆ ರೀತಿಯಲ್ಲಿ ಅವ್ರು ಆಡ್ತಾ ಹೋಗ್ತಾ ಇದ್ದಾರೆ. ಇವತ್ತಿನವರೆಗೂ ಆ ಆಟದಲ್ಲಿ ಯಾವ ಬದಲಾವಣೆ ಆಗಿಲ್ಲ. ಟಾಪ್ 3 ನಲ್ಲಿ ಸಂಗೀತ. ಸಂಗೀತ ಯಾಕಂತಂದ್ರೆ ಆಸ್ ಎ ಫ್ರೆಂಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಆಸ್ ಎ contestant ಅವ್ರನ್ನ ನೋಡಿದಾಗ ನನ್ಗೆ ಯಾವಾಗ್ಲೂ ತುಂಬಾ ಇಷ್ಟ ಆಗತ್ತೆ. ಅವರ ಸ್ಟ್ಯಾಂಡ್ ಅನ್ನ ಅವ್ರು ಯಾವಾಗ್ಲೂ ತಗೊಳ್ತಾರೆ. ಅವರ ವ್ಯಕ್ತಿತ್ವ ಯಾರ ಒಂದು ಪಾಸಿಟಿವ್ ನೆಗೆಟಿವ್ ಫೀಲಿಂಗ್ ಅಲ್ಲಿ ಚೇಂಜ್ ಆಗಲ್ಲ. ಮತ್ತೆ ಹಿಂದೆ ಬಂದು ಮಾತಾಡಲ್ಲ. ಕೆಟ್ಟದಾಗಿದ್ರು ಅದು ಚೆನ್ನಾಗ್ ಕಾಣಿಸ್ತಿಲ್ಲ ಅಂತ ಗೊತ್ತಿದ್ರು ಕೂಡ ಎದುರುಗಡೆನೆ ಹೇಳ್ತಾರೆ. ಸೊ ವ್ಯಕ್ತಿತ್ವ ಅಂತ ಬಂದಾಗ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸಂಗೀತ ಅವರು ಟಾಪ್ 3 ನಲ್ಲಿ.
Vinesh sir.
Sir, Karthik is always been giving good fight, sir. ಅಂದರೆ ಒಂದು ಈಕ್ವಲ್ ಫೈಟ್ ಕೊಡ್ತಾನೆ ಪ್ರತಿಯೊಂದು ಟಾಸ್ಕಲ್ಲಿ. ತಂತ್ರಗಾರಿಕೆ ಚೆನ್ನಾಗಿದೆ ಸರ್, ಟಾಪ್ 1. ಆ್ಯಂಡ್ ನಮ್ರತಾ ಈಗ ಆಡ್ತಾ ಇರೋ ಪೇಸ್ನಲ್ಲಿ ನೋಡಿದ್ರೆ ಡೆಫಿನೆಟ್ಲಿ ಮುಂದುವರ್ಸಿದ್ರೆ she'll be in top 2 ಅಂತ ನನಗನ್ಸುತ್ತೆ. Because independent ಅಂತ ಏನು ಇವಾಗೆಲ್ಲ ಹೇಳ್ತಾ ಇದ್ದಾರೆ, she's playing her game very clean and clear, sir. And top 3ನಲ್ಲಿ Michael definitely with his talent and sportsman spirit I see him there, sir.
Amrutha ಬನ್ನಿ.